ಈ ಗಿಡವನ್ನು ಎಲ್ಲರೂ ನೋಡಿರ್ತೀರ. ಇದರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ತಿಳಿಸೋಣ ಅಂತ. I am not a doctor, but ನನಗೆ ಗೊತ್ತಿರೋ ಮಾಹಿತಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಇದರಿಂದ ಖಂಡಿತವಾಗಿಯೂ ನಿಮಗೆ ಉಪಯೋಗ ಆಗುತ್ತೆ ಎಂದು ನಾನು ಭಾವಿಸ್ತಾ ಇದ್ದೀನಿ. ಮೆಹಂದಿ ಸೊಪ್ಪು ಇದು ಭಾರತೀಯ ಉಪಖಂಡದಲ್ಲಿ ಹೆಚ್ಚು ಬಳಸ್ತಾರೆ. ಇದು ತ್ವಚೆಗೆ, ಕೂದಲು ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಹಲವಾರು ಉಪಯೋಗಗಳನ್ನು ನಾವು ಪಡ್ಕೋಬಹುದು. ಇದರ ಎಲೆಗಳನ್ನು ಒಣಗಿಸಿ ಪುಡಿ ಮಾಡಿ ಇದನ್ನು ಉಪಯೋಗಿಸುವುದು ಸರ್ವಸಾಮಾನ್ಯ. ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಇದನ್ನು ಮೆಹಂದಿ, ಮರುದಾನಿ, ಗೋರಂಟಿ, ಲಜೋನಿಯಾ ಎಂಬ ಹೆಸರಿನಲ್ಲಿ ಕರೀತಾರೆ. ಮೆಹಂದಿ ಸೊಪ್ಪು ಬರೀ ಅಲಂಕಾರಕ್ಕೆ, ಸೌಂದರ್ಯಕ್ಕೆ ಮಾತ್ರವಲ್ಲದೆ ಇದರಲ್ಲಿ ಔಷಧಿಯ ಗುಣ ಕೂಡ ಹೊಂದಿದೆ. ಅದರ ಬಗ್ಗೆ ತಿಳಿಸ್ತೀನಿ. ಮೆಹಂದಿ ಸೊಪ್ಪು ಉಪಯೋಗಗಳು ಅಂತ ಅಂದರೆ, ಮೊದಲನೇದಾಗಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಕೂದಲಿಗೆ ಉಪಯೋಗ. ಕೂದಲಿಗೆ ಇದನ್ನು ಉಪಯೋಗಿಸೋದ್ರಿಂದ ನೈಸರ್ಗಿಕವಾಗಿ ಬಣ್ಣವನ್ನು ನೀಡುತ್ತೆ. ಆದರೆ ಒಂದು ಎಚ್ಚರಿಕೆ ಇರಬೇಕು, ಕೆಮಿಕಲ್ ಡೈ ಬಳಸುವವರು ಇದನ್ನು ಉಪಯೋಗಿಸಬಾರ್ದು. ಕೂದಲನ್ನು ಸ್ಟ್ರಾಂಗ್ ಮಾಡಲು, ಬಿಳಿ ಕೂದಲನ್ನು ಕಡಿಮೆ ಮಾಡಲು, ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡಲು, ಬಾಡಿ ಟೆಂಪ್ರೇಚರನ್ನು ಕಡಿಮೆ ಮಾಡುತ್ತದೆ ಮತ್ತು ಬಾಡಿಯನ್ನು ತಂಪುಗೊಳಿಸುತ್ತದೆ. ಅದಲ್ಲದೆ ಇದು ದಾದುರಿ ಮತ್ತು ಇನ್ಫೆಕ್ಷನನ್ನು ಕೂಡ ಕಡಿಮೆ ಮಾಡುತ್ತೆ. ಏನಿದು ದಾದುರಿ? ದಾದುರಿ ಅಂದರೆ ಏನು? ಇನ್ಫೆಕ್ಷನನ್ನು ಯಾವ ರೀತಿ ಕಡಿಮೆ ಮಾಡುತ್ತೆ? ಇನ್ಫೆಕ್ಷನ್ಗೂ ದಾದುರಿಗೂ ಇರುವ ವ್ಯತ್ಯಾಸ ಏನು ಅಂತ ಅಂದರೆ, ದಾದುರಿ ಮತ್ತು ಇನ್ಫೆಕ್ಷನ್ ಎರಡು ಪದಗಳು ವೈದ್ಯಕೀಯ ಅರ್ಥದಲ್ಲಿ ಭಿನ್ನವಾದಂತಹ ಅರ್ಥವನ್ನು ಕೊಡುತ್ತೆ.
ದಾದುರಿ ಎಂಬುದು ಒಂದು ಚರ್ಮದ ಮೇಲೆ ಆಗುವಂತಹ ಗುಳ್ಳೆಗಳು ಅಥವಾ ಪುಡಿ ಕೆಂಪು ಮಚ್ಚೆಗಳು ಅಥವಾ ಉರಿ ಉರಿ ಮಚ್ಚೆಗಳು ಅಥವಾ ಚರ್ಮ ರೋಗ. ಸಾಮಾನ್ಯವಾಗಿ ಬೆವರು ಜಾಸ್ತಿಯಾಗಿ ತ್ವಚೆ ಮೇಲೆ ಆಗುವಂತಹ ಗುಳ್ಳೆಗಳು, ಅಲರ್ಜಿ, ಫಂಗಸ್, ಬಿಸಿ ಮತ್ತು ಒಂದೇ ವಾತಾವರಣದಲ್ಲಿ ಅಂದರೆ ಕ್ಲೈಮೇಟ್ ಚೇಂಜ್ ಆದಾಗ ಆಗುವಂತಹ ಅಲರ್ಜಿ, ಚರ್ಮದ ಕಾಯಿಲೆಗಳು, ಚರ್ಮದ ಮೇಲೆ ಆಗುವಂತಹ ಅಲರ್ಜಿಯ ಲಕ್ಷಣಗಳು, ಚರ್ಮದಲ್ಲಿ ಕಂಡುಬರುವಂತಹ ಕೆಂಪು ಚಿಕ್ಕ ಚಿಕ್ಕ ಗುಳ್ಳೆಗಳು, ರಿಂಗ್ ವಾರ್ಮ್ ಆ ತರಹದ್ದು, ಚರ್ಮದ ಉರಿ, ಕಡಿತ, ಕೆಲವೊಮ್ಮೆ ಚರ್ಮ ಒಣಗುವಂತಹದ್ದು, ಈ ತರಹದ ಲಕ್ಷಣಗಳು, ಹಾಗೆ ಬೆವರಿನಿಂದ ಆಗುವಂತಹ ಡ್ಯಾಂಡ್ರಫ್, ಕಡಿತದಿಂದ ಆಗುವಂತಹ ಗಾಯಗಳು ಮತ್ತು ಗುಳ್ಳೆಗಳು, ಇದಕ್ಕೆ ನಾವು ದಾದುರಿ ಅಂತ ಹೇಳಿ ಕರಿತೀವಿ.
ಇನ್ಫೆಕ್ಷನ್ ಅಂದರೆ ಏನು?
ಅಂದರೆ ಸೂಕ್ಷ್ಮಜೀವಿಗಳಿಂದ ಅದು ದೇಹದ ಒಳಗೆ ಅಥವಾ ಹೊರಗಡೆ ಆಗುವಂತಹ ಗಾಯಗಳಿಂದ ಆಗುವಂತಹ ಒಂದು ರೋಗ ಅಂತಲೂ ಹೇಳಬಹುದು. ಅಂದರೆ ಚರ್ಮದ ಕಾಯಿಲೆಗಳು, ಕಣ್ಣು, ಗಂಟಲು ನೋವು, ಮೂತ್ರಪಿಂಡ, ಇಂಟರ್ನಲ್ ಇನ್ಫೆಕ್ಷನ್ ಆಗುವಂಥದ್ದು. ಅಂದರೆ ಸಾಮಾನ್ಯವಾಗಿ ಕೆಲವೊಂದೊಂದು ವಾತಾವರಣಗಳು ಚೇಂಜ್ ಆದಾಗೆಲ್ಲ ಜ್ವರ, ಕೆಮ್ಮು, ಉರಿತಗಳು, ಬಾಯಿ ವಾಸನೆ, ಈ ಥರ ವಾಸನೆಗಳು, ದೇಹದಲ್ಲೂ ಕೂಡ ವಾಸನೆಗಳು ಬರುವಂತಹದ್ದು, ಉಬ್ಬುಸರಗಳು, ನೋವುಗಳು, ಹಳದಿ ಸ್ರಾವ ಈ ತರಹದ್ದೆಲ್ಲ ಆಗುವಂಥದ್ದು ಇನ್ಫೆಕ್ಷನ್ ಅಂತ ಹೇಳಿ ಕರೀತಾರೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಮೆಹಂದಿಯು ಹೇಗೆ ಸಹಾಯ ಮಾಡುತ್ತೆ? ಮೆಹಂದಿ ದೇಹಕ್ಕೆ ತಂಪು ನೀಡುವ ಗುಣ ಇದೆ. ಇದರಲ್ಲಿ ಆಂಟಿಸೆಪ್ಟಿಕ್ ಹಾಗೂ ಆಂಟಿ ಫಂಗಸ್ ಗುಣಗಳು ಇದ್ದು ಚರ್ಮದ ದಾದುರಿ ಅಥವಾ ಸಣ್ಣ ಸಣ್ಣ ಇನ್ಫೆಕ್ಷನ್ಗಳಿಗೆ ಉಪಯೋಗವಾಗುತ್ತೆ. ಇದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಹೇಳಬೇಕು ಅಂದರೆ ಒಂದು ಚಿಕ್ಕ ಉದಾಹರಣೆಯನ್ನು ಕೊಡ್ತೀನಿ. ನಿಮ್ಮ ತಲೆ ತುಂಬ ಬೆವತಿತ್ತು ಅಂದರೆ ಅದರಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆಗಳು ಆಗುತ್ತೆ ಅಥವಾ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ. ಚಿಕ್ಕ ಚಿಕ್ಕ ಗುಳ್ಳೆಗಳು ಆಗಿ ಅಥವಾ ಬಿಸಿಲಿಗೆ ನೀವು ಹೋದಾಗ ಸ್ವಲ್ಪ ಬೇವುತಂಗಾಗಿ ಮುಖ ಕೂಡ ಕೆಂಪಾಗಿ ಸ್ವಲ್ಪ ಅಲರ್ಜಿ ಟೈಪ್ ಆಗುತ್ತೆ. ಇದನ್ನು ನಾವು ದಾದುರಿ ಅಂತ ಹೇಳಿ ಕರಿತೀವಿ.
ಗುಳ್ಳೆಗಳನ್ನು ನಾವು ಕೈ ಬೆರಳುಗಳಿಂದ ಅಥವಾ ಯಾವುದೋ ರೀತಿಯಲ್ಲಿ ಕೆರ್ಕೋತೀವಿ. ಕೆರ್ಕೊಂಡಾಗೆ ಆಗುವಂತಹ ಗಾಯಗಳಿಗೆ ನಾವು ಫಂಗಸ್ ಅಂತ ಹೇಳ್ತೀವಿ. ಎಲ್ಲಾದರೂ ಬಿದ್ದು ಗಾಯ ಆದಾಗ ಗಾಯದ ಮೇಲೆ ಸ್ವಲ್ಪ ದಿನದ ನಂತರ ಅದರಲ್ಲಿ ಕೀವು ಬರುವಂತಹದ್ದು ನೀವು ಗಮನಿಸಿರಬಹುದು. ಇದನ್ನು ಫಂಗಸ್ ಅಂತ ಹೇಳಿ ಕರಿತೀವಿ. ಇದೆರಡಕ್ಕೂ ಇರೋ ವ್ಯತ್ಯಾಸ ಇದೆ. ಮೆಹಂದಿಯನ್ನು ಯೂಸ್ ಮಾಡೋದ್ರಿಂದ ಇದನ್ನು ತಡೆಗಟ್ಟುತ್ತೆ, ದಾದುರಿ ಮತ್ತು ಇನ್ಫೆಕ್ಷನ್ನ ಕೂಡ ತಡೆಯುತ್ತೆ. ಈಗ ಎಲ್ಲರಿಗೂ ತಿಳಿದಿರಬಹುದು ದಾದುರಿ ಮತ್ತು ಇನ್ಫೆಕ್ಷನ್ಗೆ ಇರುವ ವ್ಯತ್ಯಾಸ ಏನು ಅಂತ ಹೇಳಿ. ಮೆಹಂದಿ ಬರೀ ಸೌಂದರ್ಯಕ್ಕೆ ಅಲ್ಲ, ಇದರಲ್ಲಿ ಔಷಧಿಯ ಗುಣ ಯಾವ ರೀತಿಯಲ್ಲಿ ಇದೆ ಅಂತ. ತಲೆಗೆ ಹಚ್ಚೋದ್ರಿಂದ ಕೂದಲಿನ ಬಣ್ಣ ಸ್ಟ್ರಾಂಗ್ ಆಗೋದು ಅಷ್ಟೇ ಅಲ್ಲದೆ ಇದರಿಂದ ನಮಗೆ ಆಗುವಂಥ ಇನ್ಫೆಕ್ಷನ್ ಕೂಡ ಕಡಿಮೆ ಆಗುತ್ತೆ ಅಂತ ತಿಳಿಸಬಹುದು. ಇದು ಒಂದು ಔಷಧಿಯ ಗುಣ. ಎರಡನೆಯದಾಗಿ ತ್ವಚೆಗಾಗಿ. ಹಬ್ಬ ಹರಿದಿನಗಳಲ್ಲಿ ಕೈಕಾಲುಗಳಿಗೆ ಅಲಂಕಾರವಾಗಿ ಬಳಸುವಂತಹ ಮೆಹಂದಿ ಚರ್ಮದ ರೋಗಗಳಿಂದ ನಮ್ಮನ್ನು ದೂರಗೊಳಿಸಲು ಸಹಾಯ ಮಾಡುತ್ತದೆ. ಇದನ್ನು ಕೈಕಾಲುಗಳಿಗೆ ಲೇಪನ ಮಾಡುವುದರಿಂದ ಉರಿ, ರ್ಯಾಷಸ್ಗಳು, ಸೋಂಕುಗಳು, ಚರ್ಮದ ಸಮಸ್ಯೆಗಳು, ಚರ್ಮದ ಹೊಳಪಿಗಾಗಿ ಕೂಡ ಇದು ಸಹಾಯ ಮಾಡುತ್ತದೆ. ಮೂರನೆಯದು ಔಷಧಿಯ ಉಪಯೋಗಗಳು. ಜ್ವರ, ರಕ್ತ ಶುದ್ಧೀಕರಣ, ಯೂರಿನ್ ಇನ್ಫೆಕ್ಷನ್ ಎಲ್ಲದಕ್ಕೂ ಸಹಾಯ ಮಾಡುತ್ತೆ. ಯಾವ ರೀತಿ ಅಂದರೆ, ಜ್ವರ ಬಂದಾಗ ಒಂದೆರಡು ಮೆಹಂದಿ ಎಲೆಗಳನ್ನು ಹಾಕಿ ಒಂದು ಲೋಟ ನೀರು ಹಾಕಿ ಕುದಿಸಿ ಕಷಾಯದ ರೀತಿ ಮಾಡಿ ಕುಡಿದರೆ ಜ್ವರ ಕಡಿಮೆಯಾಗುವುದು. ಬೆಳಗ್ಗೆ ಎದ್ದ ತಕ್ಷಣ ಹಾಳು ಹೊಟ್ಟೆಯಲ್ಲಿ ಇದರ ಒಂದೆರಡು ಎಲೆಗಳನ್ನು ತಿನ್ನುವುದರಿಂದ ರಕ್ತ ಶುದ್ಧೀಕರಣವಾಗುತ್ತೆ. ಇದರಲ್ಲಿ ಲಜೋನಿಯಾ ಎಂಬ ಔಷಧಿಯ ಗುಣ ಇರೋದರಿಂದ ಇದು ರಕ್ತವನ್ನು ಶುದ್ಧಿಗೊಳಿಸಲು ಸಹಾಯ ಮಾಡುತ್ತದೆ.
ಯೂರಿನ್ ಇನ್ಫೆಕ್ಷನ್ಗೆ ಇದು ಸಹಾಯ ಮಾಡುತ್ತದೆ ಎಂಬುದು ಐತಿಹಾಸಿಕ ಉಪಯೋಗಗಳಲ್ಲಿ ಒಂದಾಗಿದೆ. ಆದರೆ ಇದರ ಬಗ್ಗೆ ವೈದ್ಯರಲ್ಲಿ ಸಲಹೆ ಪಡೆಯುವುದು ಉತ್ತಮ. ಕೆಲವು ಆಯುರ್ವೇದದ ಪದ್ಧತಿಯಲ್ಲಿ ಇದರ ಎಲೆಗಳಿಂದ ತಯಾರಾದ ಕಷಾಯವನ್ನು ಚರ್ಮರೋಗ, ಪಿತ್ತ ಸಮಸ್ಯೆಗಳಿಗೆ ಬಳಸುತ್ತಾರೆ. ಮಲಬದ್ಧತೆ ಹಾಗೂ ಅಜೀರ್ಣ. ಮೆಹಂದಿಯ ಎಲೆ ಅಥವಾ ಹೂವುಗಳನ್ನು ಮೃದುವಾಗಿ ಕಾಯಿಸಿ ಬಳಸಿದರೆ ಜಠರದಂಥ ತೊಂದರೆಗಳಿಗೂ ಕೂಡ ಇದು ಉಪಯೋಗವಾಗುತ್ತದೆ.
ಅಷ್ಟೇ ಅಲ್ಲದೆ ಗರ್ಭಿಣಿಯರು ಈ ಸೊಪ್ಪನ್ನು ತಿನ್ನೋದ್ರಿಂದ ಹುಟ್ಟೋ ಮಕ್ಕಳು ಕೆಂಪಾಗಿ ಚಂದವಾಗಿ ಹುಟ್ಟುತ್ತೆ ಎಂದು ಹಳೆ ಕಾಲದ ನಂಬಿಕೆ ಕೂಡ ಹೌದು. ನೋಡಿದ್ರಲ್ಲ ಮೆಹಂದಿ ಸೊಪ್ಪಿನಿಂದ ಯಾವ ಯಾವ ಲಾಭಗಳು ಇದೆ ಅಂತ. ಮೆಹಂದಿ ಸೊಪ್ಪು ತಂಪು, ಒಳ್ಳೆಯ ತ್ವಚೆ ಮತ್ತು ಒಳ್ಳೆಯ ತಂಪು ಮಾಡುತ್ತದೆ. ನೈಸರ್ಗಿಕ ಬಣ್ಣ, ಅಷ್ಟೇ ಅಲ್ಲದೆ ಕೂದಲಿಗೆ ಬಣ್ಣ ಕೂಡ ಕೊಡುತ್ತದೆ. ಜೊತೆಗೆ ಕ್ರಿಮಿನಾಶಕ, ಚರ್ಮದ ಮತ್ತು ತಲೆಯ ಕ್ರಿಮಿಗಳನ್ನು ನಾಶ ಮಾಡುತ್ತದೆ. ಶಾಂತಿಯುತ ನಿದ್ರೆ, ತಲೆ ಮೇಲೆ ಹಾಕುವುದರಿಂದ ತಂಪು ಮೂಲಗಳಿಂದ ನಿದ್ರೆ ಸುಲಭವಾಗಿ ಬರುವುದಕ್ಕೆ ಸಹಾಯ ಮಾಡುತ್ತದೆ. ವಾತ, ಪಿತ್ತ
ಇವೆಲ್ಲದಕ್ಕೂ ಮೆಹಂದಿ ಸೊಪ್ಪು ಉಪಯೋಗ. ಮೆಹಂದಿ ಗಿಡ ಆರೋಗ್ಯಪೂರ್ಣ ಗಿಡ ಮತ್ತು ಸೌಂದರ್ಯದ ಜೊತೆಗೆ ಔಷಧೀಯ ಗುಣವನ್ನು ಹೊಂದಿರುವ ಗಿಡವಾಗಿದ್ದು, ಇದು ಪ್ರತಿಯೊಬ್ಬರ ಮನೆಯಲ್ಲಿ ಬೆಳೆಸುವುದರಿಂದ ಮತ್ತು ಬೆಳೆಸಬಹುದಾದ ಶ್ರೇಷ್ಠ ಗಿಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.